ಸ್ವಾಮಿ ಕೊರಗಜ್ಜ, ಓಂ ನಮಃ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನೀವು ಅಂದುಕೊಂಡ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಈ ಒಂದು ದೈವಿಕ ಸಂಕೇತದಿಂದ ನಿಮಗೆ ನೀವು ಬಯಸಿದ ಕೆಲಸ ಸಿಗುತ್ತೆ, ಅದು ಕೂಡ ಇಮಿಡಿಯೇಟ್ ಆಗಿ ಸಿಗುತ್ತೆ. ಹೌದು, ನಿಮ್ಮ ಜೀವನದಲ್ಲಿ ನಿಮಗೆ ಉದ್ಯೋಗ ಸಿಗ್ತಾ ಇಲ್ಲ, ತುಂಬ ನಾನು ಇಂಟರ್ವ್ಯೂ ಅಟೆಂಡ್ ಆಗ್ತಾ ಇದ್ದೇನೆ, ಎಲ್ಲಿ ಕೂಡ ನಾನು ಸೆಲೆಕ್ಷನ್ ಆಗ್ತಾ ಇಲ್ಲ. ನಿಮಗೆ ಈಗ ಒಂದು ಜಾಬ್ ಉಂಟು, ಬಟ್ ಆ ಜಾಬಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಸರಿಯಾಗಿ ಸ್ಯಾಲರಿ ಸಿಗ್ತಾ ಇಲ್ಲ, ನನ್ನ ಅರ್ಹತೆಗೆ ತಕ್ಕಾದ ಕೆಲಸ ಇದು ಅಲ್ಲ, ಸಂಸಾರ ನಿಭಾಯಿಸಲಿಕ್ಕೆ ಕಷ್ಟ ಆಗ್ತಾ ಉಂಟು, ನನಗೆ ಬೇರೆ ಕೆಲಸದ ಅನಿವಾರ್ಯತೆ ಇದೆ ಅನ್ನೋದಾದರೆ, ಇದು ಗೌರ್ಮೆಂಟ್ ಇರ್ಬೋದು, ಪ್ರೈವೇಟ್ ಸೆಕ್ಟರಲ್ಲಿ ಇರಬಹುದು, ಅಥವಾ ಕಂಪನಿ ಜಾಬ್ ಇರ್ಬೋದು, ಯಾವುದೇ ಒಂದು ದೊಡ್ಡ ಕೆಲಸ ಆಗಿರ್ಬೋದು, ಸಣ್ಣ ಕೆಲಸ ಆಗಿರ್ಬೋದು, ಅಲ್ಲಿ ನಿಮಗೆ ಖುಷಿಯಾಗಿದ್ದರೆ ಮಾತ್ರ ನಿಮಗೆ ಕೆಲಸ ಮಾಡಲಿಕ್ಕೆ ಆಗುತ್ತೆ. ಕೆಲವೊಂದು ಸಲ ಎಲ್ಲ ಓಕೆ ಆಗಿಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಜಾಬ್ ಸಿಗಲ್ಲ, ತುಂಬ ಇಂಟರ್ವ್ಯೂ ಅಟೆಂಡ್ ಮಾಡ್ತೇವೆ, ಇನ್ನೇನು ಸೆಲೆಕ್ಷನ್ ಆಗಿಬಿಡ್ತೇವೆ ಅನ್ನುವಷ್ಟರಲ್ಲಿ ಜಾಬ್ ಸಿಗ್ತಾ ಇಲ್ಲ ನನಗೆ ಅಂತ ತುಂಬ ಮಂದಿ ಹೇಳ್ತಾ ಇದ್ದೀರಾ. ಸೊ ಈ ಒಂದು ದೈವಿಕ ಸಂಕೇತದಿಂದ ನಿಮಗೆ ಬೇಕಾದಂತಹ ಜಾಬ್ ನಿಮಗೆ ಸಿಗುತ್ತೆ, ಅದು ಕೂಡ ತುಂಬ ಬೇಗ ಸಿಗುತ್ತೆ. ಒಂದು 21 ದಿವಸ ಇರ್ಬೋದು, ಅಥವಾ 14 days, 21 days, 48 days, ಇದು ನಿಮ್ಮ ಎನರ್ಜಿ ಮೇಲೆ ಡಿಪೆಂಡ್ ಆಗುತ್ತೆ. ಖಂಡಿತವಾಗಿಯೂ ನಿಮಗೆ ನೀವು ಬಯಸಿದ ಕೆಲಸ ಸಿಗುತ್ತೆ. ಅದು ಕೂಡ ನೀವು ಏನು ಯಾವ ಥರ ನಿಮಗೆ ಜಾಬ್ ಬೇಕು ಅಂತ ಅಂದ್ಕೊಳ್ತೀರಿ ನೋಡಿ, ಆ ಥರನೇ ಜಾಬ್ ಸಿಗುತ್ತೆ. ಇದು ತುಂಬ ಶಕ್ತಿಶಾಲಿಯಾದಂತಹ ದೈವಿಕ ಸಂಕೇತವಾಗಿದೆ. ಇಲ್ಲಿ ನಾನು ನಿಮಗೆ ಒಂದು ದೈವಿಕ ಸಂಕೇತವನ್ನು ಹೇಳ್ತೇನೆ. ಅದನ್ನು ನೀವು ಬೆಳಿಗ್ಗೆ ಮತ್ತು ಸಂಜೆ ಅಥವಾ ರಾತ್ರಿ, ಬೆಳಿಗ್ಗೆ ಸಂಜೆ ಅಥವಾ ರಾತ್ರಿ 2 ಟೈಮ್ಸ್ ಹೇಳಬೇಕಾಗುತ್ತೆ, 108 ಬಾರಿ. ನಿಮಗೆ ಹೇಳಲಿಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ನಿಮ್ಮ ಪರವಾಗಿ ನಾನು ಪ್ರಾರ್ಥನೆ ಮಾಡಿಬಿಟ್ಟು ಜಪ ಮಾಡಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಅದನ್ನು ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಕೇಳ್ತಾ ಬನ್ನಿ. ಖಂಡಿತವಾಗಿ ನೋಡಿ, ಒಮ್ಮೆ ನೀವು ಕೆಲವೊಂದು ಸಲ ಅಂದರೆ ಏನಾಗುತ್ತೆ ಅಂದರೆ ಒಂದು 2-3 ದಿವಸ ಮಾಡ್ತೀರಾ, ಮತ್ತೆ ಅದನ್ನು ಮಾಡಲ್ಲ, ಅಥವಾ 2-3 ದಿವಸ, ಒಂದು ಹೆಚ್ಚಂದರೆ ಒಂದು 7 ದಿವಸ ಕೇಳೋದು, ಆನಂತರ ಬಿಟ್ಟು ಬಿಡೋದು, ಹಾಗೆಲ್ಲ ಮಾಡಬೇಡಿ. ಕೆಲವರಿಗೆ 24 ಗಂಟೆಯಲ್ಲಿ, 48 ಗಂಟೆಯಲ್ಲಿ ಕೂಡ ಜಾಬ್ ಸಿಕ್ಕಿದವರಿಗೆ ಉಂಟು. ಕೆಲವೊಂದು ಸಲ ಮಿರಾಕಲ್ ಅನ್ನೋದು ಆಗಲಿಕ್ಕೆ ತುಂಬ ಟೈಮ್ ಬೇಕಂತ ಇಲ್ಲ, ಕೆಲವರಿಗೆ 48 ದಿವಸ.
ನಿಮ್ಮ ಯಾವುದೇ ಒಂದು ಇಷ್ಟದ ಜಾಬ್ ಆಗಿರ್ಬೋದು, PSI, PDO, KAS ಅಥವಾ IPS ಆಗಬೇಕು, IAS ಆಗಬೇಕು, ಬ್ಯಾಂಕಲ್ಲಿ ಜಾಬ್ ಸಿಗಬೇಕು ನನಗೆ, ಅಥವಾ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ, ಇನ್ಫೋಸಿಸಲ್ಲಿ, ಸೊ ತುಂಬ ಪ್ಲೇಸಸ್ ಇರುತ್ತೆ. ಸೊ ಸ್ಪೆಸಿಫಿಕ್ ಆಗಿ ಕೆಲವರಿಗೆ ಅದೇ ಪ್ಲೇಸಲ್ಲಿ ಜಾಬ್ ಆಗಬೇಕು, ನನಗೆ ಡ್ರೀಮ್ ಜಾಬ್ ಇದು, ಸೊ ತುಂಬ ಇರುತ್ತೆ. ಕೆಲವರಿಗೆ ನಾನು ಟೀಚರ್ ಆಗಬೇಕು ಅಂತ ಇರುತ್ತೆ, ಕೆಲವರಿಗೆ ನಾನು ಲಾಯರ್ ಆಗಬೇಕು ಅಂತ ಇರುತ್ತೆ. ಸೊ ನಿಮ್ದು ಏನು ಜಾಬ್ ಇಷ್ಟ ಉಂಟು ನೋಡಿ, ಅದು ಜಾಬ್ ಸಿಗುತ್ತೆ. ಕೆಲವರಿಗೆ ಒಳ್ಳೆ ಸ್ಯಾಲರಿ ಬರುವಂಥ ಜಾಬ್ ಸಿಗಲಿ, ನನಗೆ ಏನು ಟೆನ್ಷನ್ ಇಲ್ಲದಂತ ಅಂದ್ಕೊಳ್ತೀವಿ. ಸೊ ನಿಮಗೆ ಒಂದು ಉದ್ಯೋಗ ಅನ್ನೋದು ಖಂಡಿತವಾಗಿಯೂ ಈ ಒಂದು ದೈವಿಕ ಸಂಕೇತದಿಂದ ಸಿಗುತ್ತೆ. ಬಟ್ ಇದನ್ನು ನೀವು ಒಮ್ಮೆ ಮಾಡಿದರೆ ಅದನ್ನು ಕಂಟಿನ್ಯೂ ಮಾಡಬೇಕಾಗುತ್ತೆ. ಒಂದು 41 ದಿವಸ ಜಾಬ್ ಸಿಕ್ಕಿದ್ರೆ 41 ದಿವಸ ನೀವು ಕಂಟಿನ್ಯೂ ಮಾಡಬೇಕಾಗುತ್ತೆ. ಕೆಲವರಿಗೆ ವೆರಿ ಸೂನ್ ಜಾಬ್ ಸಿಗುತ್ತೆ, 11 ದಿವಸ, 21 ದಿವಸ. ಕೆಲವರಿಗೆ ಸ್ವಲ್ಪ ಅಡೆತಡೆಗಳಿರುವಾಗ ನಿಮಗೆ ಗೊತ್ತಿರುತ್ತೆ, ಸೊ ಸ್ವಲ್ಪ ಲೇಟ್ ಆಗುತ್ತೆ. ಬಟ್ 100% ನಿಮಗೆ ಜಾಬ್ ಅನ್ನೋದೊಂದು ಸಿಕ್ಕೇ ಸಿಗುತ್ತೆ. ನಂಬಿಕೆಯನ್ನು ಇಟ್ಮೇಲೆ ಖಂಡಿತವಾಗಿಯೂ ನಿಮಗೆ ಸಕ್ಸಸ್ ಸಿಗುತ್ತೆ. ನಿಮ್ಮ ಇಷ್ಟ ದೈವ ದೇವರು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಹಾಗೆಯೇ ಸರ್ವಶಕ್ತನಾದ ಭಗವಂತ ಯೂನಿವರ್ಸಸ್ನಲ್ಲಿ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಇದನ್ನೊಂದು ಜಪ ಮಾಡಿ. ನಿಮಗೆ ಜಪ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮ್ಮ ಎಲ್ಲರ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ಜಪ ಮಾಡಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಇಲ್ಲಿ ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಇದನ್ನು ಜಪ ಮಾಡ್ಕೊಳ್ಬೋದು ಅಥವಾ ಕೇಳ್ಕೊಳ್ಬೋದು, ಏನೇ ಒಂದು ಸಮಸ್ಯೆ ಆಗುವುದಿಲ್ಲ. ಬಟ್ ನೋಡಿ, ಒಮ್ಮೆ ನೀವು ಇದನ್ನು ಜಪ ಮಾಡ್ತೀರಾ, ಬಟ್ ಅದರ ಬಗ್ಗೆ ಆಲೋಚನೆ ಮಾಡೋದಲ್ಲ, ಜಾಬ್ ಸಿಗುತ್ತಾ ಇಲ್ವಾ ನಾನು ಜಪ ಮಾಡಿ, ಸೊ ಬಿಟ್ಬಿಡಿ. ಒಮ್ಮೆ ಜಪ ಮಾಡ್ತೀರಾ ಅಥವಾ ಕೇಳ್ತೀರಾ, ಸೊ ಜಪ ಮಾಡಿದ್ದನ್ನು, ಸೊ ಆನಂತರ ಅದರ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ, ಅದನ್ನು ಬಿಟ್ಬಿಡಿ. ಆಟೋಮೆಟಿಕ್ಕಾಗಿ ನೀವು ಏನು ಕೇಳಿರ್ತೀರಿ ನೋಡಿ, ಏನು ಜಪ ಮಾಡಿರ್ತೀರಿ, ಒಂದು ಎನರ್ಜಿ ಅನ್ನೋದು ಫಾರ್ಮೇಷನ್ ಆಗುತ್ತೆ. ಸೊ ಅದು ನಿಮ್ಮ ಸುತ್ತಲೂ ನಿಮಗೆ ಯಾವ ಜಾಬ್ ಬೇಕು, ನಿಮಗೆ ಯಾವ ಜಾಬಲ್ಲಿ ಖುಷಿ ಸಿಗುತ್ತೆ, ನಿಮ್ಮ ಎನರ್ಜೀಸ್ ಏನು, ಅದನ್ನು ನೋಡಿ ವರ್ಕ್ ಆಗ್ತಾನೆ ಇರುತ್ತೆ, ವೈಬ್ರೇಷನ್ಸ್ ವರ್ಕ್ ಮಾಡ್ತಾ ಇರುತ್ತೆ. ದೈವಿಕ ಸಂಕೇತಗಳಿಗೆ ತುಂಬ ಶಕ್ತಿ. ನೋಡಿ, ಫಸ್ಟ್ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆ ಮಾಡಿ, ಹಾಗೇನೆ ಯೂನಿವರ್ಸ್ ಸರ್ವಶಕ್ತನಾದ ಭಗವಂತನನ್ನು ಕೂಡ ಪ್ರಾರ್ಥನೆ ಮಾಡ್ಕೊಳ್ಳಿ ಹೆಸರಿನಲ್ಲಿ. ನಾನು ನನ್ನ ಆರಾಧ್ಯ ದೈವ ಕೊರಗಜ್ಜ ಮತ್ತು ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿಬಿಟ್ಟು ಮಾಡೋದು. ಸೊ ನೀವು ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆ ಮಾಡಿಬಿಟ್ಟು ಮಾಡಿ. 66743475. ಇನ್ನೊಮ್ಮೆ ಹೇಳ್ತೇನೆ ನೋಡಿ, 66743475. ನೀವು ಇದೇ ಥರ ಜಪ ಮಾಡಬೇಕಾಗುತ್ತೆ. ನಿಮಗೆ ಜಪ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಹೇಳಿ ನನ್ನ ಜೊತೆ, ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮ್ಮ ಎಲ್ಲರ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ನಾನು ಜಪ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಮತ್ತು ನಿಮ್ಮ ಹೆಸರನ್ನು ಕೆಳಗೆ ಯಾರಿಗೆ ನೋಡಿ ಜಪ ಮಾಡಬೇಕು, ಸೊ ಅವರ ಹೆಸರನ್ನು ಮೆನ್ಷನ್ ಮಾಡಿ. ಇಲ್ಲಿ ಏನೇ ಒಂದು ನೋವಿರ್ಬೋದು, ದುಃಖ ಇರ್ಬೋದು, ಉದ್ಯೋಗ ಸಿಗ್ತಾ ಇಲ್ಲ, ನಂದು ಏಜ್ ಆಗ್ತಾ ಉಂಟು, ಏಜ್ ಬಾರ್ ಆಗ್ತಾ ಉಂಟು, ಸೊ ಜಾಬ್ ಇಲ್ಲ ಅಂದರೆ ಕೆಲವ್ರಿಗೆ ಮ್ಯಾರೇಜ್ ಕೂಡ ಡಿಲೇ ಆಗುತ್ತೆ, ಮನೆಯಲ್ಲಿ ತುಂಬ ಬೈಗುಳ ತಿಂತಾರೆ, ಫ್ರೆಂಡ್ಸ್ ಸರ್ಕಲಲ್ಲಿ ಕೂಡ ಅವಮಾನ ಆಗ್ತದೆ, ತುಂಬ ನಿರಾಸೆ ಹತಾಶೆ ನೊಂದ್ಕೊಳ್ತೀರಾ, ಎಲ್ಲರೂ ಹೀಯಾಳಿಸ್ತಾರೆ. ಸೊ ಹಾಗಾಗಿ ಖಂಡಿತವಾಗಿ ಇದನ್ನೊಂದು ನೀವು ಪ್ರಯತ್ನ ಮಾಡಿ, ಖಂಡಿತವಾಗಿಯೂ ನಿಮಗೆ ಜಾಬ್ ಸಿಗುತ್ತೆ. ನಿಮ್ಮ ಇಷ್ಟ ದೈವ ದೇವರ ಮೇಲೆ ನಂಬಿಕೆ ಇಡಿ. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಏನಕ್ಕಂದರೆ ಪ್ರತಿಯೊಬ್ಬರಿಗೂ ಉದ್ಯೋಗ ಅನ್ನೋದು ತುಂಬ ಮುಖ್ಯ.
ಕಂಟಿನ್ಯೂ ಆಗಿ ಇದನ್ನು ಕೇಳಬೇಕು ಅಥವಾ ನೀವು ಜಪ ಮಾಡಬೇಕಾಗುತ್ತೆ 2 ಸಲ 108 ಬಾರಿ. ತುಂಬ ಶಕ್ತಿಶಾಲಿಯಾದಂತಹ ದೈವಿಕ ಸಂಕೇತ ಇದು. ಸೊ ಬೇರೆಯವರಿಗೆ ಕೂಡ ಹೆಲ್ಪ್ ಆಗಲಿ, ಶೇರ್ ಮಾಡಿ ಬೇರೆಯವರಿಗೆ ಕೂಡ, ಯಾರಿಗೆ ಜಾಬ್ ಅದು ಅರ್ಜೆನ್ಸಿ ಉಂಟು. ಖಂಡಿತವಾಗಿಯೂ ನಿಮಗೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ, ನಿಮ್ಮ ಜೀವನ ಬೆಳಗುತ್ತೆ ಒಂದು ರೀತಿಯಲ್ಲಿ, ನಿಮಗೇನೆ ಗೊತ್ತಾಗುತ್ತೆ. ಮತ್ತು ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ನಾವು ನಮ್ಮ ಕೆಲಸ ಆದ ನಂತರ ದೇವದೇವರಿಗೆ ಕೃತಜ್ಞತಾ ಭಾವನೆಯನ್ನು ಸಲ್ಲಿಸೋದು ತುಂಬ ಮುಖ್ಯ ಆಗುತ್ತೆ. ಕೆಲವೊಂದು ಸಲ ನಾವು ಮರೆತು ಹೋಗ್ತೇವೆ, ಮರೆತು ಹೋದ ನಂತರ ನಾವು ಅಲ್ಲಿ ಏನಾದರೂ ಸಮಸ್ಯೆ ಬಂದಾಗ ಪುನಃ ನೆನಪು ಮಾಡ್ಕೊಳ್ತೇವೆ. ಹಾಗಾಗಿ ಇಲ್ಲಿ ಒಂದು ಧನ್ಯತಾ ಭಾವನೆಯನ್ನು ನೀವು ಸಲ್ಲಿಸಬೇಕಾಗುತ್ತೆ. ಅದು ನಿಮ್ಮ ಇಷ್ಟ, ದೈವ ದೇವರನ್ನು ಕೃತಜ್ಞತಾ ಭಾವನೆಯನ್ನು ಸಲ್ಲಿಸಬೇಕಾಗುತ್ತೆ ನೆನಪು ಮಾಡಿಕೊಂಡು. ನೋಡಿ, ಕೆಲಸ ಅನ್ನೋದು ದೊಡ್ಡದಿರಲಿ ಚಿಕ್ಕದಿರಲಿ, ನಾವು ಮಾಡುವ ಕೆಲಸದಲ್ಲಿ ದೈವದೇವರನ್ನು ನೋಡಬೇಕು, ಪ್ರೀತಿಸಬೇಕು ನಾವು ಮಾಡುವ ಕೆಲಸವನ್ನು, ಅದಕ್ಕೆ ಒಂದು ನ್ಯಾಯ ಕೊಡಲಿಕ್ಕೆ ಪ್ರಯತ್ನ ಪಡಬೇಕು. ಆವಾಗ ಪ್ರತಿಯೊಂದು ವಿಷಯದಲ್ಲೂ ನಮಗೆ ಆ ದೈವ ದೇವರು ನಮ್ಮ ಕೈ ಹಿಡಿದು ನಡೆಸ್ಕೊಂಡು ಹೋಗ್ತಾರೆ. ಹಾಗೆಯೇ ಈ ಒಂದು ದೈವಿಕ ಸಂಕೇತ ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದಂತಹ ಜೀವನವನ್ನು ನಡೆಸಲಿಕ್ಕೆ ಇರಬಹುದು, ನಿಮ್ಮ ಜೀವನವನ್ನು ಬೆಳಗಿಸುತ್ತೆ. ಹಾಗೆಯೇ ನಿಮ್ಮವರ ಜೀವನವನ್ನು ಕೂಡ ಇದು ಬೆಳಗಿಸಲಿಕ್ಕೆ ಸಹಾಯ ಮಾಡುತ್ತೆ. ನಂಬಿಕೆಯನ್ನು ಇಟ್ಟು ಮಾಡಿ, ಎಲ್ಲನೂ ಒಳ್ಳೆಯದೇ ಆಗುತ್ತೆ. ನಿಮಗೆ ಜಪ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಹೇಳಿ, ನಾನು ಜಪ ಮಾಡ್ತೇನೆ. ಯಾವುದಕ್ಕೂ ಟೆನ್ಷನ್ ಮಾಡಬೇಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ತಾಳ್ಮೆಯಿಂದಿರಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಈಗಲೇ ಆಗಬೇಕು ಆಗಲೇ ಆಗಬೇಕು ಅನ್ನೋ ಅರ್ಜೆನ್ಸಿ ಬೇಡ. ತಾಳ್ಮೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಜೀವನದಲ್ಲಿ. ಇತ್ತೀಚೆಗೆ ಯಾಕೋ ಇತ್ತೀಚಿನ ದಿನಗಳಲ್ಲಿ ತಾಳ್ಮೆ ಅನ್ನೋದು ತುಂಬ ಕಡಿಮೆ ಆಗ್ತಾ ಉಂಟು. ಅದು ಯುವಜನತೆಯಲ್ಲಿ ಇರಬಹುದು ಅಥವಾ ಏಜ್ ಆದವರಲ್ಲಿ ಕೂಡ ಕೆಲವೊಂದು ಸಲ ತಾಳ್ಮೆ ಅನ್ನೋದು ಇರಲ್ಲ. ಸೊ ಹಾಗಾಗಿ ತಾಳ್ಮೆ ಇದ್ದರೆ ನಾವು ಎಲ್ಲವನ್ನು ಸಾಧಿಸ್ಬೋದು, ಏನು ಬೇಕಿದ್ರೂ ಪಡೆಯಬಹುದು. ಖುಷಿ ಖುಷಿಯಾಗಿರಿ, ತಾಳ್ಮೆಯಿಂದಿರಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಸುತ್ತಲಿರುವವರನ್ನು ಕೂಡ ಪ್ರೀತಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.